ಜೈ ಶ್ರೀ ಸಿದ್ಧಾರೂಢ. ಮೊಟ್ಟ ಮೊದಲಿಗೆ ಶ್ರೀ ಸದ್ಗುರು ಸಿದ್ಧಾರೂಢ ಅಜ್ಜನನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ನನ್ನ Good Human Being ಚಾನಲ್ಗೆ ಆದರದ ಸ್ವಾಗತವನ್ನು ಕೋರ್ತೇನೆ. ಹೊಸಬರು ಯಾರಾದರೂ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಐಕಾನನ್ನು ಒತ್ತಿ, ನೋಟಿಫಿಕೇಷನ್ಸ್ನಲ್ಲಿ ಆಲ್ ಐಕಾನ್ನ ಒತ್ತಿ. ಅಂದರೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋನ ನೀವು ತುಂಬ ಸುಲಭವಾಗಿ ನೋಡಬಹುದು. ಜೈ ಶ್ರೀ ಸಿದ್ಧಾರೂಢ. ಇಂದಿನ ಕಥೆಯ ಶೀರ್ಷಿಕೆ ದಾನದ ಶ್ರೀಮಂತಿಕೆ. ಒಂದು ಕಾಲದಾಗ ಹುಬ್ಬಳ್ಳಿ ಹತ್ತಿರದಾಗ ಒಂದು ಹಳ್ಳಿ ಒಳಗೆ ರಾಮಯ್ಯ ಅನ್ನುವಂತಹ ಒಬ್ಬ ಬಡವ ರೈತ ಇದ್ದ. ಅವಂಗ ದೇವ್ರ ಮೇಲೆ ಭಾಳ ಭಕ್ತಿ ಇತ್ತು. ದಿನಾಲು ಮುಂಜಾನೆ ಎದ್ದ ಕೂಡಲೇ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮೀಜಿಯವರ ನಾಮ ಜಪ ಮಾಡ್ತಿದ್ದ. ಆದ್ರೆ ಅವನ ಬದುಕು ತುಂಬ ಕಷ್ಟದಿಂದ ಸಾಗಕತ್ತಿತ್ತು. ಹೊಲಕ್ಕೆ ಮಳೆ ಇಲ್ಲ ಅನ್ನೋದು ಒಂದು ಕಡೆ ಆದ್ರೆ ಇನ್ನೊಂದು ಕಡೆ ಮನೆಯವರಿಗೆ ಕಾಯಿಲೆ ಕಾಡಕತ್ತಿತ್ತು. ಜೊತೆಗೆ ಹಣದ ಕೊರತೆನೂ ಕಾಡಕತ್ತಿತ್ತು. ಒಂದು ದಿನ ಅವ ಭಾಳ ನಿರಾಶೆಯಿಂದ, ಸ್ವಾಮಿ, ನಾ ಇನ್ನೂ ಎಷ್ಟು ದಿನ ಕಷ್ಟದೊಳಗೆ ಬದುಕಬೇಕು ಅಂಥೇಳಿ ಶ್ರೀ ಸದ್ಗುರು ಸಿದ್ಧಾರೂಢ ಅಜ್ಜಾರನ್ನ ಬೇಡ್ಕೊಳ್ಳಾಕತ್ತಿದ್ದ. ತನ್ನ ಮನಸ್ಸಿನಾಗಿರೋ ಎಲ್ಲ ದುಃಖನ ತೋಡ್ಕೊತಾನ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮೀಜಿಗಳ ಮುಂದೆ. ಅದ ದಿನ ರಾತ್ರಿ ಅವನಿಗೆ ಕನಸಿನ ಒಳಗೆ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮೀಜಿಯವರ ದರ್ಶನ ಆಕತಿ. ಆವಾಗ ಶ್ರೀ ಸದ್ಗುರು ಸಿದ್ಧಾರೂಢ ಅಜ್ಜಾರ್ ಹೇಳ್ತಾರ, ನಿನ್ನ ಭಕ್ತಿಗೆ ಇವತ್ತಿನಿಂದ ಫಲ ಸಿಗ್ತೈತಿ ಅಂಥೇಳಿ. ಮತ್ತೆ ಮುಂದುವರೆದು ಹೇಳ್ತಾರ, ನಾಳೆ ನಿನ್ನ ಮನೆಗೆ ಭಿಕ್ಷೆಗೆ ಒಬ್ಬ ಸನ್ಯಾಸಿ ಬರ್ತಾನ, ಅವನಿಗೆ ಸಂಪೂರ್ಣ ಭಕ್ತಿಯಿಂದ ಅನ್ನ ಪ್ರಸಾದ ದಾನ ಮಾಡು ಅಂಥೇಳಿ. ಕನಸು ಮುಗಿದು ರಾಮಯ್ಯಗ ಎಚ್ಚರಾಕತಿ. ಆಮೇಲೆ ಅಜ್ಜಾರನ್ನ ನೆನೆಸ್ಕೊಂಡು ಮಕ್ಕೋತಾನ. ಮರುದಿನ ಬೆಳಕಾಯ್ತು. ರಾಮಯ್ಯ ತನಗೆ ಬಿದ್ದಿದ್ದ ಕನಸನ್ನ ನಂಬಿ ತನ್ನ ಕಡೆ ಇದ್ದಂತಹ ಕಡೆಯ ಒಂದು ಬಗಸಿ ಅಕ್ಕಿ ಹಾಕಿ ಅನ್ನ ಮಾಡಿ ತಯಾರಿಟ್ಟುಕೊಂಡು ಕಾಯ್ತಾನ. ಮಧ್ಯಾಹ್ನದ ಮ್ಯಾಲೆ ನಿಜವಾಗ್ಲೂ ಒಬ್ಬ ಸನ್ಯಾಸಿ ಭಿಕ್ಷೆಗೆ ರಾಮಯ್ಯನ ಮನೆಗೆ ಬರ್ತಾನ. ಬಂದು ಭಿಕ್ಷೆ ಕೇಳ್ತಾನ. ಅದಕ್ಕೆ ರಾಮಯ್ಯ ಬಹಳ ಸಂತೋಷದಿಂದ ಅನ್ನದಾನ ಭಿಕ್ಷಾ ಮಾಡ್ತಾನ. ಅದಕ್ಕೆ ಆ ಸನ್ಯಾಸಿ ನಕ್ಕೊಂತ ಹೇಳ್ತಾರ, ನಿನ್ನ ದಾನ ಧರ್ಮದಿಂದನ ನಿನ್ನ ಮನೆಗೆ ಅಷ್ಟೈಶ್ವರ್ಯ ಬರುದೈತಿ ಸದ್ಯದೊಳಗನ ಅಂಥೇಳಿ.
ನಂತರ ಆ ಸನ್ಯಾಸಿ ಅವರ ಕೈಯಿಂದ ರಾಮಯ್ಯನಿಗೆ ಒಂದು ನಿಂಬೆ ಹಣ್ಣು ಕೊಡ್ತಾರ. ಕೊಟ್ಟು ಹಿಂಗೆ ಹೇಳ್ತಾರ, ಇದನ್ನು ನಿನ್ನ ಹೊಲದಾಗ ನೆಡು, ದಿನಾ ನೀರು ಹಾಕು, ಅದು ನಿನ್ನ ಜೀವನಾನ ಬದಲಿ ಮಾಡ್ತೈತೆ ಅಂಥೇಳಿ. ರಾಮಯ್ಯನು ಕೂಡ ಹಂಗೆ ಮಾಡ್ತಾನೆ. ದಿನಾ ನೋಡಿ ನಿಂಬೆ ಹಣ್ಣು ನೆಟ್ಟು ದಿನಾ ನೀರು ಹಾಕ್ತಾನ. ದಿನಾ ಹೋದಂಗೆ ಆ ನಿಂಬೆ ಮರ ಬಹಳ ದೊಡ್ಡದಾಗಿ ಬೆಳೆದು ನಿಂದಿರ್ತೈತಿ. ಆ ಗಿಡದ ನಿಂಬೆ ಹಣ್ಣು ಸ್ವಾಭಾವಿಕವಾಗಿರಲಿಲ್ಲ. ಪ್ರತಿ ನಿಂಬೆ ಹಣ್ಣಿನ ಒಳಗೂ ಮಧುರ ರಸ, ಔಷಧೀಯ ಗುಣ ತುಂಬಿತ್ತು. ಗ್ರಾಮಸ್ಥರಿಗೆ ಮತ್ತು ವ್ಯಾಪಾರಿಗಳಿಗೆ ಈ ಮಾತು ಕಿವಿಗೆ ಬಿತ್ತು. ರಾಮಯ್ಯ ಒಂದೇ ನಿಂಬೆ ಮರದಿಂದ ಶ್ರೀಮಂತನಾಕ್ಕಾನ, ಐಶ್ವರ್ಯವಂತನಾಕ್ಕಾನ. ಈಗ ರಾಮಯ್ಯಗ ತನ್ನ ಮನೆಯೊಳಗೆ ಹಸಿವು, ಕಷ್ಟ ಅನ್ನುವಂತಹ ಪದದ ಅರ್ಥನ ಗೊತ್ತಿಲ್ಲ. ಆದ್ರೆ ರಾಮಯ್ಯ ಕೇವಲ ಸಂಪತ್ತಿಗೆ ಬಲಿ ಆಗಲಿಲ್ಲ. ಪ್ರತಿದಿನಾನೂ ತನ್ನ ಆದಾಯದ ಒಂದು ಭಾಗದ ಹಣವನ್ನು ಬಡವರಿಗೆ, ಆಶ್ರಮಗಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ದಾನ ಮಾಡ್ತಿದ್ದ. ಒಂದು ದಿನ ಹುಬ್ಬಳ್ಳಿಗೆ ಬಂದಾಗ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮೀಜಿಯವರ ದರ್ಶನಕ್ಕೆ ಹೊಕ್ಕಾನ. ಅಜ್ಜಾರು ನಕ್ಕೋತಾ ಹೇಳ್ತಾರ, ರಾಮಯ್ಯ, ನಿನ್ನ ಭಕ್ತಿನ ನಿನ್ನ ಭವಿಷ್ಯ ನಿರ್ಮಾಣ ಮಾಡ್ತು ಅಂಥೇಳಿ. ದಾನ ಮಾಡು ಕೈ ಎಂದಿಗೂ ಬರಿದಾಗುವುದಿಲ್ಲ ಅಂಥೇಳಿ ಅಜ್ಜಾರು ಹೇಳ್ತಾರ. ಈ ಕಥೆಲಿಂದ ನಮಗೆ ತಿಳಿದು ಬರೋದೇನಂದ್ರೆ, ಒಂದು ನಂಬಿಕೆ, ಎರಡು ದಾನ ಧರ್ಮ, ಮೂರು ಗುರುಕೃಪೆ. ಒಂದು ನಂಬಿಕೆಲಿಂದ ನಮಗೆ ಏನು ತಿಳಿದು ಬರ್ತೈತೆ ಅಂದ್ರೆ, ದೇವರ ಮೇಲೆ ನಂಬಿಕೆ ಇಡುವುದು ಎಲ್ಲದಕ್ಕೂ ಮೂಲ. ಇನ್ನೊಂದು ದಾನ ಧರ್ಮ, ತಮಗೆ ಸಿಕ್ಕಿದ್ರಾಗ ಬೇರೆಯವರ ಜೊತೆ ಹಂಚ್ಕೊಳ್ಳೋದು ಜೀವನದ ಶ್ರೇಷ್ಠವಾದಂತಹ ಗುಣ. ಮೂರು ಗುರುಕೃಪೆ, ನಿಷ್ಕಪಟ ಹೃದಯಕ್ಕೆ ಗುರು ಸದಾ ದಾರಿ ತೋರ್ತಾರಂತ ಹೇಳಿ. ಸಿದ್ಧಾರೂಢ ಅಜ್ಜಾರ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ ಹಾಗೂ ನಿಮ್ಮ ಪ್ರೀತಿ ಪಾತ್ರರಿಗೂ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ಸಿಗೋನು ಮುಂದಿನ ವಿಡಿಯೋದಾಗ ಅಜ್ಜಾರ್ ಪವಾಡದ ಘಟನೆಯೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀ ಸಿದ್ಧಾರೂಢ. ಓಂ ನಮಃ ಶಿವಾಯ.